ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಕ್ರಮ್ ಪ್ರಕಾಶನ ಮತ್ತು ಷಡಕ್ಷರಿ ಸ್ವಾಮಿ ದಿಗಾಂಕರ್ ಪ್ರಕಾಶನದ ಮೂಲಕ ನಾಲ್ಕು ಪುಸ್ತಕಗಳ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆ ಬಿಡುಗಡೆ ಕಾರ್ಯಕ್ರಮಕ್ಕಾಗಿ ಶ್ರೀಮತಿ ವಸುಂಧರಾ ಭೂಪತಿಯವರು ಆಗಮಿಸಿದ್ದಾರೆ. ವಸುಂಧರಾ ಭೂಪತಿಯವರು ಜನಪ್ರಿಯ ಆಯುರ್ವೇದ ತಜ್ಞರು, ನುರಿತ ಬರಹಗಾರರು. ಇಲ್ಲಿವರೆಗೂ ಎಂಬತ್ತು ಪುಸ್ತಕಗಳನ್ನ ರಚಿಸಿದ್ದಾರೆ. ಕನ್ನಡ ಲೇಖಕ ಸಂಘದ ಅಧ್ಯಕ್ಷರಾಗಿ, ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಜೀವಮಾನ ಸಾಧನೆಗಾಗಿ ಡಾಕ್ಟರ್ ಪಿ ಎಸ್ ಶಂಕರ್ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳನ್ನು ಪಡೆದಿರುವ ವಸುಂಧರಾ ಭೂಪತಿಯವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ಅಧ್ಯಕ್ಷ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಡಾಕ್ಟರ್ ಪವಿತ್ರ ಅವರು ವೃತ್ತಿಯಿಂದ ಮನೋವೈದ್ಯೆ ಹಾಗೂ ನೃತ್ಯ ಕಲಾವಿದೆಯೂ ಹಾಗೂ ಅವರು ಸುಮಾರು ಇಲ್ಲಿವರೆಗೆ ಐವತ್ತೆಂಟು ಪುಸ್ತಕಗಳನ್ನ ರಚಿಸಿದ್ದಾರೆ. ಇ ಟಿವಿ ವಾಹಿನಿಯಿಂದ ಪರಿಪೂರ್ಣ ಮಹಿಳಾ ಪ್ರಶಸ್ತಿ ಪಡೆದ ಏಕೈಕ ಮಹಿಳೆ ಹಾಗೂ ಇವರು ಕಲೆ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಮಹಾಪ್ರಬಂಧಕ್ಕೆ ಭಾರತೀಯ ಮನೋವೈದ್ಯ ಸಂಘದಿಂದ ಮಾರ್ಫಿತಿಯ ಪುರಸ್ಕಾರ ಪುರಸ್ಕಾರವನ್ನು ಪಡೆದಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ವಿಕ್ರಮ್ ಪ್ರಕಾಶನ ಮತ್ತು ಸ್ವಾಮಿ ಷಡಕ್ಷರಿ ದೇವಂಕರ್ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಆಮೇಲೆ ಡಾಕ್ಟರ್ Aruna Yadiyala ಅವರು ಪ್ರಸ್ತುತ ಮಂಗಳೂರಿನ ಫಾದರ್ ಮುಲ್ಲರ್ ವೈದ್ಯಕೀಯ ಕಾಲೇಜಿನ ಮನೋಶಾಸ್ತ್ರ ವಿಭಾಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಮನೋರಥ ಎಂಬ ಅಂಕಣವನ್ನ ಉದಯವಾಣಿ ಪತ್ರಿಕೆಗೆ ಎರಡು ವರ್ಷಗಳ ಕಾಲ ಬರೆದಿದ್ದಾರೆ. ಅಪ್ಪು ಪೈ ಪ್ರಶಸ್ತಿ, doctor S S S Jayaram ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಡಾಕ್ಟರ್ ನಾ Someswara ಅವರು. ಅವ್ರ ಬಗ್ಗೆ ನಿಮ್ಗೆಲ್ಲರೂ ಗೊತ್ತೇ ಇದೆ. ವೈದ್ಯರು ಹಾಗೂ ನಮ್ಮ ಚೆಕ್ ತಟ್ಟಂತ ಹೇಳಿ ಕಾರ್ಯಕ್ರಮವನ್ನ ನಮ್ಮ ದೂರದರ್ಶನದಲ್ಲಿ ಸುಮಾರು ಆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ನಡ್ಸ್ಕೊಂಡ್ ಬಂದಿದ್ದಾರೆ. ಆ ಮಾಡ್ಕೊಂಡ್ ಬಂದಿದ್ದಾರೆ. ಎಪ್ಪತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನ ಬರೆದಿದ್ದಾರೆ. ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತೆ ಶ್ರೀಶಪುರಂನಲ್ಲಿ ನಡೆದ ಅಖಿಲ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಇವರು ಇದ್ ಮಾಡಿದ್ದಾರೆ, ವಹಿಸ್ಕೊಂಡಿದ್ದಾರೆ. ಇವತ್ತಿಗೂ ಇವರನ್ನು ಕೂಡ ನಾನು ವಿಕ್ರಮ್ ಪ್ರಕಾಶನ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಇವತ್ತಿನ ಈ ನಾಲ್ಕು ಪುಸ್ತಕಗಳನ್ನ Vasundhara ಭೂಪತಿಯವರು ಬಿಡುಗಡೆ ಮಾಡಬೇಕಾಗಿ ಅವರನ್ನು ಕೇಳಿಕೊಳ್ಳುತ್ತೇನೆ. ಮೊದಲಿಗೆ ಸ್ವಚ್ಛಮೇವ ಜಯತೆ ಪುಸ್ತಕ.
ಎರಡನೇ ಪುಸ್ತಕ ಬನ್ನಿ ಸವ್ಯಸಾಚಿಗಳಾಗೋಣ ಅಂತ. ಇದು ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟ ಪುಸ್ತಕ. ಇದು ಕೂಡ ಈಗ ಲೋಕಾರ್ಪಣೆಯಾಗಿದೆ. ಈಗ ಮೂರನೇ ಪುಸ್ತಕ Student Vs Exam Shadakshari Swami Diggaonkar ಪ್ರಕಾಶನದಿಂದ ಪ್ರಕಟಗೊಳ್ಳುತ್ತಿದೆ. ಇಂಗ್ಲಿಷ್ ಪುಸ್ತಕ. ಇದನ್ನ Healers Honoured ನಾಲ್ಕನೇ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಈಗ ಕನ್ನಡದಲ್ಲಿ ಈಗ ತಾನೇ ಬಿಡುಗಡೆಗೊಂಡ ಸ್ವಚ್ಛಮೇವ ಜಯತೆ ಹಾಗೂ ಬನ್ನಿ ಸ ಅದೇ ಅದೇ ಬನ್ನಿ ಸವ್ಯಸಾಚಿಗಳಾಗೋಣ ಎಂಬ ಎರಡು ಕೃತಿಗಳ ಬಗ್ಗೆ ಶ್ರೀಮತಿ K S Pavitra ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ನಾ Someswara ಅವರ ಬಗ್ಗೆ ತಟ್ಟಂತ ಹೇಳಿ ಬಗ್ಗೆ ಸಾಕಷ್ಟು ಈಗಾಗಲೇ ಹೇಳಾಗಿದೆ. ಹಾಗಾಗಿ ಆ ಅವ್ರ ಅದೆಲ್ಲವೂ ನಮ್ಗೆಲ್ಲರಿಗೂ ಮತ್ತೆ ಮತ್ತೆ ಗೊತ್ತಿದೆ ಅನ್ನೋದನ್ನ ನೆನಪಿಸ್ಕೊಳ್ತಾ, ಅವ್ರು ಬರೆದಿರುವಂತಹ ಎರಡು ಪುಸ್ತಕಗಳನ್ನ ಅದರ ಲೋಕಾರ್ಪಣೆಯ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂತಹ ಗೌರವ ನನಗೆ ದೊರಕಿದೆ. ಮತ್ತೆ ಅದನ್ನ ಎರಡು ಪುಸ್ತಕಗಳನ್ನ ಅದ್ರ ಕುರಿತು ಮಾತನಾಡೋದಕ್ಕೆ ಕೂಡ ಅವರು ನನಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದೊಂದು ತುಂಬಾ ದೊಡ್ಡ ಗೌರವ, ಪ್ರೀತಿ ಅನ್ನೋದನ್ನ ಈ ಕ್ಷಣದಲ್ಲಿ ಸ್ಮರಿಸ್ಕೊಳ್ತಾ, ಆ ಸತ್ಯ ಬನ್ನಿ ಸವ್ಯಸಾಚಿಗಳಾಗೋಣ ಅನ್ನುವಂತಹ ಏನು ನೂರ ಐವತ್ತೆಂಟು ಪುಟಗಳ ವಿಕ್ರಮ ಪ್ರಕಾಶನದ ಆ, ಪುಸ್ತಕ ಏನಿದೆ, ಆ, ಅದು ಪೂರ್ವ ಪಶ್ಚಿಮಗಳ ಪರಿಕಲ್ಪನೆಯಲ್ಲಿ ವ್ಯಕ್ತಿ ವಿಕಸನ ಹೇಗೆ, ಆ ಕ ಪರಿಕಲ್ಪನೆ ಹೇಗೆ ನಡ್ಕೊಂಡು ಬಂದಿದೆ ಅನ್ನುವಂತಹ ಒಂದು ಅಪರೂಪದ ಪುಸ್ತಕ. ಯಾಕೆ ಅಪರೂಪದ ಪುಸ್ತಕ ಅಂತ ನಾನು ಹೇಳ್ತೀನಿ ಅಂತಂದ್ರೆ, ವ್ಯಕ್ತಿತ್ವ ವಿಕಸನದ ಮಾಲೆ ಏನಿದೆ ಅದು ಸಾಕಷ್ಟು ಆ ಬೇರೆ ಬೇರೆ ಪ್ರಕಾಶನಗಳಿಂದ ಬಂದಿದೆ. ಈ ಮೊದಲು ಕೂಡ ನೀವು ಕನ್ನಡದಲ್ಲಿ ನೋಡಿದ್ರೆ, ಕನ್ನಡದಲ್ಲೇ ಆಗ್ಲಿ ಇಂಗ್ಲಿಷ್ನಲ್ಲೇ ಆಗ್ಲಿ, ಇಡೀ ನಮ್ಮ ಎಲ್ಲ ಆರೋಗ್ಯ ಪುಸ್ತಕಗಳಿರ್ಬೋದು, ಲೈಫ್ ಸ್ಟೈಲ್ ಜೀವನ ಶೈಲಿಗೆ ಸಂಬಂಧಪಟ್ಟ ಪುಸ್ತಕಗಳಿರ್ಬಹುದು, ಅದರಲ್ಲೆಲ್ಲ ವ್ಯಕ್ತಿತ್ವ ವಿಕಸನ ಅನ್ನೋದು ಜನರನ್ನ ತಕ್ಷಣ ಆಕರ್ಷಿಸುವಂತಹ ಒಂದು ಆ ಅಂಶ. ಹಾಗಾಗಿ ಆ ವಿಷಯಕ್ಕೆ ಸಂಬಂಧಪಟ್ಟಿದೆ, ಇದರಲ್ಲಿ ಇನ್ನೇನಿರ್ಬಹುದಪ್ಪ ಅಂತ ಹೇಳ್ಬಿಟ್ಟು ನಾವು ಈ ಪುಸ್ತಕವನ್ನ ನಾವು ತೆರೆದ್ವಿ ಅಂತಂದ್ರೆ, ಅದರಲ್ಲಿ ಆ ಕೇವಲ ಬರೀ ವ್ಯಕ್ತಿತ್ವದ ಬಗ್ಗೆ ಅಲ್ಲ, ಅದರ ಬಗ್ಗೆ ಭಾರತೀಯ ಪರಿಕಲ್ಪನೆಗಳು, ಪುರಾತನ ಇತಿಹಾಸಗಳಲ್ಲಿ ಇರಬಹುದಾದಂತಹ ಪರಿಕಲ್ಪನೆಗಳು, ಆಯುರ್ವೇದದಲ್ಲಿ ವ್ಯಕ್ತಿತ್ವ ಯಾವ ರೀತಿಯಲ್ಲಿ ಇರುತ್ತೆ ಅಂತ, ಆಮೇಲೆ ನಮ್ಮ ಆಧುನಿಕ ಮನೋವಿಜ್ಞಾನದ ಪರಿಕಲ್ಪನೆಗಳು, ಇವೆಲ್ಲವನ್ನ ಮೂರು ಭಾಗಗಳಲ್ಲಿ ಅವರು ಕಟ್ಟಿಕೊಟ್ಟಿದ್ದಾರೆ. ಮೊದಲ ಭಾಗ ವ್ಯಕ್ತಿ ಮತ್ತು ಮನಸ್ಸಿನ ವಿವಿಧ ಮುಖಗಳ ಬಗ್ಗೆ ಇದ್ರೆ, ಎರಡನೇ ಭಾಗ ವ್ಯಕ್ತಿ ಮತ್ತು ವ್ಯಕ್ತಿತ್ವ, ಪರ್ಸನಾಲಿಟಿ, ವ್ಯಕ್ತಿತ್ವದ ವಿವಿಧ ಪರಿಕಲ್ಪನೆಗಳು, ಪಂಚಕೋಶ ಪರಿಕಲ್ಪನೆ ಇವೆಲ್ಲ ಇದೆ. ಅದರ ಜೊತೆಗೆ ನಾವು ನಾ ಸೋಮೇಶ್ವರ ಅವರನ್ನ ಥಟ್ಟಂತ ಹೇಳಿ ಅನ್ನುವಂತಹ ರಸಪ್ರಶ್ನೆಯ ಮುಖಾಂತರವೇ ಅವರನ್ನ ಗುರುತಿಸೋದ್ರಿಂದ ಅವರಿಗೂ ಅದನ್ನ ಎಲ್ಲೂ ಅವರು ಅದನ್ನ ಬಿಡೋದಿಲ್ಲ. ಹಾಗಾಗಿ ಇಲ್ಲೂ ಕೂಡ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಕ್ವಿಜ್ ಅನ್ನ ಕೊಡ್ತಾರೆ. ಉತ್ತಮ ವ್ಯಕ್ತಿತ್ವ ಅಂದ್ರೆ ಏನು ಅನ್ನೋದಕ್ಕೆ ಒಂದು ಕ್ವಿಜ್, ಅದಕ್ಕೆ ಉತ್ತರಗಳನ್ನ ಕೊಡ್ತಾರೆ. ನೀವು ಆ ಉತ್ತರಗಳನ್ನ ಪರಿಶೀಲಿಸಿಕೊಂಡು ನಿಮ್ಮ ವ್ಯಕ್ತಿತ್ವ ಯಾವ ತರದ್ದು, ನಿಮ್ಮ ವ್ಯಕ್ತಿತ್ವ ಉತ್ತಮವೇ ಹೌದೇ ಅಲ್ವೇ ಅನ್ನೋದನ್ನ ಕೂಡ ನೀವು ನೋಡಬಹುದು. ವಿಶೇಷವಾಗಿ ಯುವ ಜನರು ಈ ಪುಸ್ತಕವನ್ನ ಓದ್ಬೇಕು ಅಂತ ನನ್ಗನ್ಸತ್ತೆ. ಯಾಕೆ? ಇದರ ಹೆಸರೇ ನೋಡಿ, ಬನ್ನಿ ಸವ್ಯಸಾಚಿಗಳಾಗೋಣ ಅಂತ. ಸವ್ಯಸಾಚಿ ಯಾರ ಹೆಸರು? ಸವ್ಯಸಾಚಿ ಅಂದ್ರೆ ಯಾರು? ಅರ್ಜುನ. ಸವ್ಯಸಾಚಿ ಅನ್ನುವಂಥದ್ದು ಅರ್ಜುನನ ಹೆಸರು. ಹಾಗಾಗಿ ಅವ್ರು ಏನಂತ ಹೇಳ್ತಾರೆ, ಅರ್ಜುನನ ಏನು ವ್ಯಕ್ತಿತ್ವ ಯಾವ ರೀತಿಯಲ್ಲಿ ಇತ್ತು ಅದನ್ನ ನೆನಪಿಸ್ಕೊಂಡು ಆ ಸಾಮರ್ಥ್ಯವನ್ನ ಪಡೆದುಕೊಳ್ಬೇಕು ಅನ್ನೋದಕ್ಕೆ ತಾನು ಆ ಉದ್ದೇಶವನ್ನ ಇಟ್ಕೊಂಡು ತಾನು ರಚಿಸಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಆ ಅಗತ್ಯವಾಗಿ ನಾವೆಲ್ಲರೂ ಓದಬೇಕಾದಂತಹ ಪುಸ್ತಕ. ಅವರು ಕೊಟ್ಟಂತಹ ಕಡಿಮೆ ಸಮಯದಲ್ಲಿ ಅದನ್ನ ನಾನು ತಕ್ಷಣ ಕಂಪ್ಯೂಟರ್ನಲ್ಲೇ ಓದಿ ಮುಗಿಸೋದಕ್ಕೆ ಸಾಧ್ಯ ಆಯ್ತು ಅಂತಂದ್ರೆ ಅದು ಅಷ್ಟು ಓದಿಸ್ಕೊಂಡು ಹೋಗುವಂತಹ ಪುಸ್ತಕ ಅಂತ ಕೂಡ ಅದರ ಆ ಶಕ್ತಿಯನ್ನ ಅದು ತೋರ್ಸತ್ತೆ. ಯಾಕಂದ್ರೆ ನಮ್ಮ ಕ್ಷಣಚಿತ್ತ ಕ್ಷಣಪಿತ್ತವಾಗಿರುವಂತಹ ಇಂದಿನ ಯುಗದಲ್ಲಿ ನಮ್ಮನ್ನ ಒಂದು ಪುಸ್ತಕ ಒಂದೇ ಸಲಕ್ಕೆ ಓದ್ಕೊಂಡು ಹೋಗ್ಬಿಡ್ಬೋದು ಆ ನೂರ ಐವತ್ತೆಂಟು ಪುಟಗಳನ್ನ ಅಂತಂದ್ರೆ ಅದು ಒಳ್ಳೆಯ ಪುಸ್ತಕವೇ ಇರ್ಬೇಕು ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಸ್ವಚ್ಛಮೇವ ಜಯತೆ ಇನ್ನೊಂದು ಪುಸ್ತಕ.
ಆ ನಾನು ಸ್ವಚ್ಛಮೇವ ಜಯತೆ ಅಂತ ಅಂದ್ಕೊಂಡ ತಕ್ಷಣ ಇದು ಇನ್ನೆಷ್ಟು ಬೋರ್ ಹೊಡ್ಸತ್ತೇನೋ ಅಂತ ಅಂದ್ಕೊಂಡು ಅದನ್ನ ತೆರೆದೆ. ಆದ್ರೆ ಇನ್ನೂರ ತೊಂಬತ್ನಾಲ್ಕು ಪುಟಗಳ ಈ ವಿಶಿಷ್ಟ ಪುಸ್ತಕದಲ್ಲಿ ವಿಜ್ಞಾನ ಪುಸ್ತಕವೊಂದು ಎಷ್ಟು ಕುತೂಹಲಕಾರಿಯಾಗಿ, ಒಂದು ಸ್ವಾರಸ್ಯಕರವಾಗಿ ಒಂದು ಅಂಶವನ್ನ ಮೊಟ್ಟ ಮೊದಲು ಪರಿಚಯಿಸಿ ಆಮೇಲೆ ನಿಧಾನವಾಗಿ ಕೈ ಹಿಡಿದು ವಿಜ್ಞಾನದ ಅತಿ ಕ್ಲಿಷ್ಟ ವಿಷಯಗಳ ಅತ್ತ ಕರ್ಕೊಂಡು ಹೋಗಬಹುದು ಅನ್ನೋದಕ್ಕೆ ಇದೊಂದು ತುಂಬಾ ಒಳ್ಳೆಯ ನಿದರ್ಶನ. ಈ ಪುಸ್ತಕದ ಆರಂಭ ಟೈಫಾಯ್ಡ್ ಮೇರಿಯ ಕಥೆಯೊಂದಿಗೆ. ಟೈಫಾಯ್ಡ್ ಮೇರಿ ಅನ್ನುವಂತಹ ಒಬ್ಬ ಅಡಿಗೆಯ ಅಡಿಗೆಯನ್ನ ಮಾಡ್ತಾ ಇದ್ದಂತಹ ಒಬ್ಬ ಆ ಮಹಿಳೆ ಹೇಗೆ ಯಾವ ಯಾವ ರೀತಿಯ ಸಂಕಟಗಳನ್ನ ಆಕೆ ಎದುರಿಸಬೇಕಾಗತ್ತೆ, ಟೈಫಾಯ್ಡಿನ ಎಷ್ಟೋ ಔಟ್ ಬ್ರೇಕ್ಗಳಿಗೆ ಆಕೆ ಕಾರಣ ಆಗ್ತಾಳೆ, ಅದರ ಬಗ್ಗೆ ಕಥೆಯನ್ನ ಕೊಡ್ತಾ, ಅದರ ನಂತರ ಹೇಗೆ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಬಗ್ಗೆ ನಾವು ಮಾತಾಡ್ತೀವಿ. ಯಾವಾಗ್ಲೂ ನಾವೇನಂತೀವಿ, ಅಂತರಂಗ ಶುದ್ಧಿ ತುಂಬಾ ಮುಖ್ಯ, ಬಹಿರಂಗ ಶುದ್ಧಿ ಅಷ್ಟೇ ಅಥವಾ ಅದಕ್ಕಿಂತ ಅಂತರಂಗ ಶುದ್ಧಿ ಮುಖ್ಯ ಅಂತ ಹೇಳ್ಬಿಡ್ತೀವಿ. ಆದ್ರೆ ವೈದ್ಯರಾಗಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಅಂತರಂಗ ಶುದ್ಧಿ ಅಷ್ಟೇ, ಬಹಿರಂಗ ಶುದ್ಧಿಯು ಮುಖ್ಯ ಅಂತ. ಅಂದ್ರೆ ಪಾಸಿಟಿವ್ ಥಿಂಕಿಂಗು ಪಾಸಿಟಿವ್ ಥಿಂಕಿಂಗು ಒಳ್ಳೇದನ್ನೇ ಮಾಡು, ಸತ್ಯವನ್ನೇ ಹೇಳು ಅಂತ ಹೇಳೋದು ಎಷ್ಟು ಮುಖ್ಯವೋ, ನಮ್ಮ ದೇಹವನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು, ದೇಹದ ಅಂಗಾಂಗಗಳ ಸ್ವಚ್ಛತೆ ಬಗ್ಗೆ ತಿಳ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಅನ್ನೋದನ್ನ ವಿಜ್ಞಾನ ಸಂವಹನ ಅನ್ನುವಂಥದ್ದು ಸರಳವಾಗಿ, ನೇರವಾಗಿ, ಸ್ಪಷ್ಟವಾಗಿ ಯಾವ ಸಂಕೋಚವೂ ಇಲ್ಲದೆ ನಡಿಬೇಕು ಎನ್ನುವಂತಹ ಮಾದರಿಯನ್ನ ಅವರು ನಮ್ಮ ಮುಂದಿಡ್ತಾರೆ. ಮತ್ತು ತುಂಬಾ ಮುಖ್ಯವಾಗಿ ನನಗೆ ತುಂಬಾ ವಿಶಿಷ್ಟ ಅಂತ ಅನ್ಸಿದ್ದು ಅಂತಂದ್ರೆ, ಲೈಂಗಿಕ ಆರೋಗ್ಯದ ವಿವರಗಳನ್ನ ಕೂಡ ಲೇಖಕರು ಎಳೆ ಎಳೆಯಾಗಿ ಬಿಡಿಸಿಟ್ಟಿರೋದು ಅವರ ನಿಪುಣತೆಯನ್ನ ನಮಗೆ ಮನದಟ್ಟು ಮಾಡಿಸುತ್ತೆ. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ವೈದ್ಯರಿಗೆ ಮಾತ್ರ, ವೈದ್ಯ ವಿದ್ಯಾರ್ಥಿಗಳಿಗೆ, ವೈದ್ಯ ಆ ಶಿಕ್ಷಕರು ಮಾತ್ರ ಕಲಿಸುವಂತಹ ಎಷ್ಟೋ ವಿಷಯಗಳನ್ನ ಇಲ್ಲಿ ಅವರು ಅದನ್ನ ಒಂದು ಚೂರು ಮುಜುಗರ ಇಲ್ಲದೇನೆ, ಸಂಕೋಚ ಇಲ್ಲದೇನೆ ಬರೆದು, ಕನ್ನಡದಲ್ಲಿ ಅದನ್ನ ತಿಳಿಯಾಗಿ ಬರೆದು ಅದನ್ನ ಓದುವಂತಹ ಲೇಖಕನಿಗೆ, ಓದುವಂತಹ ಓದುಗನಿಗೆ ಲೇಖಕ ಒಂದು ತನ್ನ ತುಂಬಾ ಆಪ್ತವಾಗಿ ತನ್ನ ಪಕ್ಕ ಕುಳಿತುಕೊಂಡು ಅದನ್ನ ತಿಳಿಸ್ತಾ ಇದ್ದಾನೆ, ಅರ್ಥ ಮಾಡಿಸ್ತಾ ಇದ್ದಾನೆ ಅನ್ನುವಂತಹ ಅನುಭವವನ್ನ ಅವರು ಕಟ್ಕೊಡ್ತಾರೆ. ಟೈಫಾಯ್ಡ್ ಮೇರಿಯ ಕಥೆಯಿಂದ ಆರಂಭ ಆಯ್ತು, ಹಾಗಾಗಿ ಇದ್ರ ಪೂರ್ತಿ ಕಥಾನಕಗಳೇ ಇದೆಯೇನೋ, ಹಾಗಾಗಿ ಇದೇನ್ ಬೇಡ ಕತೆ ಪುಸ್ತಕ ಅಂತ ನೀವು ಕೆಳಗಿಡೋ ಹಾಗೂ ಇಲ್ಲ. ಯಾಕಂದ್ರೆ ಅದರ ನಂತರದ ಪುಟಗಳಲ್ಲಿ ತುಂಬಿರೋದೆಲ್ಲವೂ ಕೂಡ ನಮ್ಮ ದೈನಂದಿನ ಜೀವನಕ್ಕೆ ಬೇಕಾಗಿರುವಂತಹ ಆರೋಗ್ಯದ ವಿಷಯಗಳು. ಹಾಗಾಗಿ ಇಂತಹ ಸರಳವಾದ ಒಂದು ಒಳ್ಳೆಯ ಮಾದರಿಯನ್ನ ಕಟ್ಟಿಕೊಡಬಲ್ಲಂತಹ ಎರಡು ಕೃತಿಗಳನ್ನ ಅವರು ರಚಿಸಿರೋದಕ್ಕೆ ಅವರಿಗೆ ಅಭಿನಂದಿಸಿ, ಅದರ ಜೊತೆಗೆ ವೈದ್ಯ ಲೋಕದ ಪರವಾಗಿ ಮತ್ತು ಸಮಾಜದ ಪರವಾಗಿ ಅವರಿಗೆ ವಂದನೆಗಳನ್ನು ಕೂಡ ಹೇಳ್ತಾ, ಆ ಯಾಕಂದ್ರೆ ನಮ್ಮ ವೈದ್ಯರ ಕೆಲಸವನ್ನ ಕೂಡ ಇಂಥ ಈ ತರದ ಕೃತಿಗಳು ಸರಿಯಾದ ಮಾಹಿತಿಯನ್ನು ಕೊಡುವಂತಹ, ಸರಳವಾಗಿ ತಲುಪಿಸುವಂತಹ ಕೃತಿಗಳು ಕಡಿಮೆ ಮಾಡ್ತವೆ ಅನ್ನುವಂಥದ್ದನ್ನ ಅದರ ಸಲುವಾಗಿ ಅವರಿಗೆ ಕೃತಜ್ಞತೆಗಳನ್ನ ಸಮರ್ಪಿಸ್ತಾ, ಹಿರಿಯರಾದ ಡಾಕ್ಟರ್ ನಾ ಸೋಮೇಶ್ವರ್ ಅವರು ಇನ್ನಷ್ಟು ಕೃತಿಗಳನ್ನ ಅವರು ಈ ರೀತಿ ರಚಿಸಿ ನಮಗೆ ಮಾದರಿಯಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
Pavitra madam ಅವರಿಗೆ ಧನ್ಯವಾದಗಳು. ಸ್ವಲ್ಪ ಸಮಯದಲ್ಲೇ ಪುಸ್ತಕದ ಬಗ್ಗೆ ತುಂಬಾ ಚೆನ್ನಾಗಿ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ಧನ್ಯ- ನಮ್ಮ ಎರಡು ಪ್ರಕಾಶನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗ ಅರುಣ Aruna Yadiyala ಅವರು ಇಂಗ್ಲಿಷ್ ಪುಸ್ತಕದ ಬಗ್ಗೆ ಮಾತಾಡ್ಬೇಕು ಹೇಳಿ ಕೇಳ್ಕೊಂತೀನಿ.
ನಮಸ್ಕಾರ ಎಲ್ಲರಿಗೂ. ಆ, ಇಲ್ಲಿ ಸರ್ ತಟ್ಟಂತ ಹೇಳಿ ಕಾರ್ಯಕ್ರಮದ ಪ್ರಸಿದ್ಧ ರೂವಾರಿಗಳು ಅಂತ ಎಲ್ಲರಿಗೂ ಗೊತ್ತಿದೆ. ಅವರನ್ನೇ ಪರಿಚಯ ಮಾಡಿಕೊಟ್ರೆ ಮತ್ತೆ ಇಲ್ಲಿ ಕೊಟ್ಟಿರೋ ಟೈಮ್ ಸಾಲೋದಿಲ್ಲ. ಅದಕ್ಕೆ ಇದು ಬರೀ ಪುಸ್ತಕದ ಪರಿಚಯ ಮಾತ್ರ, ನಾ ಸೋಮೇಶ್ವರ್ ಅವ್ರ ಪರಿಚಯನ ಎಕ್ಸ್ಪೆಕ್ಟ್ ಮಾಡಬೇಡಿ. ಇದು ಒಂದು ಇಂಗ್ಲಿಷ್ ಪುಸ್ತಕ, Healers Honoured the Legacy of Padma Awardee Doctors of Karnataka ಅಂತ. ಇದು ಬಿಡುಗಡೆ ಆಗ್ತಿರೋದು ತುಂಬಾ ಧನಾತ್ಮಕವಾದ ಸಂಗತಿ ಅನ್ಬೋದು. ಯಾಕೆ ಅನ್ನೋದನ್ನ ನಾನು ವಿವರಿಸ್ತಾ ಹೋಗ್ತೀನಿ. ಆ, ಇದನ್ನ ನಮ್ಗೆ ಪರಿಚಯ ಮಾಡ್ಲಿಕ್ಕೆ ಕೊಟ್ಟಿರೋದೇ ನನ್ಗೊಂದು ಹೆಮ್ಮೆಯ ವಿಷಯ. ಅದಕ್ಕೆ thanks sir ನಿಮ್ಗೆ. ಆ, ಈ ಕೃತಿಯ ಮುಖ್ಯ ಸಂಪಾದಕರು ಡಾಕ್ಟರ್ ನಾ ಸೋಮೇಶ್ವರ್ ಅವರು, ಪ್ರಕಾಶಕರು ಕಲಬುರಗಿಯ ಷಡಕ್ಷರಿ ಸ್ವಾಮಿ ದಿವಾಂಕರ್ ಟ್ರಸ್ಟ್ನವರು. ಇದನ್ನೊಂದು ಸುಂದರ ಆಕೃತಿಗೆ ತಂದು ಕೊಟ್ಟವರು ಶ್ರೀಯುತ ಶ್ರೀಧರ್. ಸುಂದರ ಮುಖಪುಟ ರಚಿಸಿದವರು ರಘುಪತಿ ಶೃಂಗೇರಿ. ಆ ಇವರ ಅಕ್ಷರಗಳು ನಿಮ್ಗೆ ಇವತ್ತು ಓದ್ಲಿಕ್ಕೆ ಲಭಿಸುವಂತೆ ಮಾಡಿಕೊಟ್ಟವರು ಬೆಂಗಳೂರಿನ ಓಂ ಶಕ್ತಿ ಗ್ರಾಫಿಕ್ಸ್ನವರು. ಸರ್, ಈ ಕೃತಿ ರಚನೆ ಹೇಗಾಯ್ತು ಅಂತ ನಾವು ಕೇಳಕ್ ಹೋದ್ರೆ ಒಂದು ಆಸಕ್ತಿ ವಿಷಯವೇ ಅದ್ರ ಹಿಂದ್ಗಡೆ ಇದೆ. ಹೆಂಗೆ ಇವ್ರು ತಟ್ಟಂತ ಹೇಳಿ ಅಂತ ಉತ್ತರನ್ ಕೇಳ್ಬಿಡ್ತಾರೋ ಹಂಗ್ ತಟ್ಟಂತ ಬುಕ್ ಬರೆಯಕ್ ಆಗಲ್ಲ ಯಾರಿಗೂ. ಒಂದು ಕಾನ್ಸೆಪ್ಟ್, ಒಂದು ಹೇಗೆ ಒಂದು ಹೆಣ್ಮಗಳು ಒಂದು ಕಾನ್ಸೆಪ್ಟ್ ಅನ್ನು, ಒಂದ್ ಮಗುವನ್ನು ಹೇಗೆ ಕನ್ಸೀವ್ ಮಾಡಿ ಡೆಲಿವರಿವರೆಗೆ ತಗೊಂಡು ಹೋಗ್ತಾಳೋ ಅಷ್ಟು ಶ್ರಮ ಪಡ್ತಾರೆ ಲೇಖಕರು ಅದಕ್ಕೆ. ಸೊ ಈ ಐಡಿಯಾ ಹೆಂಗೆ ಕನ್ಸೀವ್ ಆಯ್ತು ಅಥವಾ ಅವರಿಗೆ ತಲೆಯಲ್ಲಿ ಹೇಗೆ ಹುಟ್ಟಿತು ಅನ್ನೋದಕ್ಕೂ ಒಂದು ರೋಚಕವಾಗಿದ್ದ ಕತೆ ಇದೆ. ಸರ್ ಅವ್ರದ್ದು ಕ್ವಿಝಿಗೋಸ್ಕರ ಮಾಹಿತಿಗಳನ್ನು ಕಲೆ ಹಾಕೋದ್ರಲ್ಲಿ ಭಾರಿ ಮುಂದುವರೆದಿರ್ತಾರೆ. ಅದರಲ್ಲಿ ಅವರು ಯಾವುದೋ ಒಂದು ಹೀಗೆ ತಮ್ಗೆ ಒಂದು ಪ್ರಶ್ನೆ ಬಂದಾಗ, ಕರ್ನಾಟಕದಲ್ಲಿ ಎಷ್ಟು ಜನ ಪದ್ಮ ಪುರಸ್ಕೃತರಿದ್ದಾರೆ ಅಂದ್ರೆ ಮೂರು ಪ್ರಶಸ್ತಿಗಳು, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ. ಇದ್ರದ್ದು ಮಾಹಿತಿ ಕಲೆ ಹಾಕ್ಬೇಕಾದ್ರೆ ಅವ್ರ ಮುಂದೆ ಒಂದ್ ದೊಡ್ಡ ಪಟ್ಟಿ ಬಂದ್ ನಿಲ್ಲತ್ತೆ. ಅವ್ರಿಗೆ ಅದನ್ನ ನೋಡ್ತಾ ನೋಡ್ತಾ ಅವ್ರಿಗೇನೆ ಆಶ್ಚರ್ಯ ಆಗತ್ತೆ, ಇದ್ರಲ್ಲಿ ಇರೋ ಎಷ್ಟು ಹೆಸರುಗಳು ನಮ್ಗೆ ಗೊತ್ತೇ ಇಲ್ವಲ್ಲ ಅಂತ. ಆಗ ಅವ್ರ ಮನ್ಸಲ್ಲಿ ಏನ್ ಅನ್ಕೋತಾರೆ, ನನ್ನಂತ ಘಟಾನುಘಟಿಗೆ ಗೊತ್ತಿಲ್ಲ ಈ ಹೆಸರುಗಳೆಲ್ಲ, ಹಂಗಂದ್ರೆ ನಾನ್ ಸಾಮಾನ್ಯರಿಗೆ ಅಥವಾ ಈಗಿನ ವೈದ್ಯ ಪೀಳಿಗೆಗಳಿಗೆ ಗೊತ್ತಿದೆ ಅಂತ ಹೇಗೆ ನಿರೀಕ್ಷೆ ಮಾಡೋದು? ನಿರೀಕ್ಷೆ ನಮ್ದು ಸುಳ್ಳಾಗತ್ತಾಗ. ಹಾಗಂತ ಇಂಥ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಪಡೆದವರು ನಮ್ ಕನ್ನಡಿಗರೇ ಆಗಿರೋರನ್ನು ನಾವು ಕಡೆಗಾಣೋದು ಎಷ್ಟು ಸರಿ? ಅವ್ರ ಸಾಧನೆಯನ್ನು ನಾವು ಗುರುತಿಸ್ಬೇಡ್ವಾ? ಈ ತರ ಅವ್ರ ಹತ್ರ ಮನ್ಸಲ್ಲಿ ಒಂದು ಆ ತರ ಒಂದು ಐಡಿಯಾ ಬಂದ್ ಕೂಡ್ಲೆ ಅವರು ಅದನ್ನು ತಮ್ಮ ಉದ್ದೇಶವನ್ನು ಬೇರೆಯವ್ರ ಹತ್ರ, ಅವರದ್ದು ಪ್ರಕಟಣೆಯಲ್ಲಿರೋ ಪ್ರಕಾಶಕರ ಹತ್ರ ಹೇಳ್ಕೊಳ್ತಾರೆ. ಈ ಯೋಜನೆಯನ್ನು ತಮ್ಮ ಆಪ್ತ ವಲಯದಲ್ಲಿರುವ I M A Karnataka ಶಾಖೆಯ ವೈದ್ಯ ಬರಹಗಾರರ ಸಂಘದ ಸಮಿತಿಯ ಮುಂದೆ ಇಡ್ತಾರೆ. ಅಲ್ಲಿ ಅವರಿಗೆ ಹಿರಿಯ ಕಿರಿಯ ಮಿತ್ರರೆಲ್ಲ ಇದ್ದಾರೆ. ಅವರೆಲ್ಲರೂ ಅದಕ್ಕೆ ಕೈಗೂಡಿಸಿ ತಮ್ಮ ತಮ್ಮ ಕಡೆಯಿಂದ ಎಷ್ಟು ಆ ಮಾಹಿತಿಗೆ ಕರೆಕ್ಟ್ ಆಗಿ ಲೇಖನಗಳನ್ನು ಬರೆದು ಕೊಡ್ತಾರೆ ಇವರಿಗೆ. ಇದರ ಪರಿಣಾಮವಾಗಿ ಜುಲೈ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೈದ್ಯರ ದಿನಾಚರಣೆಯ ಸಂದರ್ಭದಲ್ಲಿ ಅಂದಿನ I M A president doctor Srinivas S ಇವರ ಪ್ರಸ್ತುತಿಯಲ್ಲಿ ವೈದ್ಯ ಪದ್ಮರು ಪದ್ಮ ಪುರಸ್ಕೃತ ಕರ್ನಾಟಕ ವೈದ್ಯರು ಎಂಬ ಕನ್ನಡದ ಕೃತಿ ಬಿಡುಗಡೆ ಆಗತ್ತೆ. ಆ ಬಿಡುಗಡೆ ಸಂದರ್ಭದಲ್ಲಿ ಇನ್ನೂ ಎರಡು ರಿಯಲೈಸೇಷನ್ಗಳು ಡಾಕ್ಟರ್ ನಾ ಸೋಮೇಶ್ವರ ಅವರಿಗಾಗುತ್ತೆ. ಎರಡು ವಿಷಯ ಗಮನಕ್ಕೆ ಬರುತ್ತೆ. ಒಂದೇನಂದ್ರೆ, ಈ ವೈದ್ಯ ಪದ್ಮ ಪುಸ್ತಕದಲ್ಲಿ ವೈದ್ಯಕೀಯ ಸೇವೆಗಾಗಿ ಪದ್ಮ ಪುರಸ್ಕಾರ ಪಡೆದ ಹದಿನಾರು ವೈದ್ಯರ ಉಲ್ಲೇಖ ಇರುತ್ತೆ. ಇನ್ನು ಎಂಟು ಮಂದಿ ಪದ್ಮ ಪುರಸ್ಕಾರ ಪಡೆದಿರೋದು ಉಲ್ಲೇಖ ಇರಲ್ಲ. ಯಾಕಂದ್ರೆ ಅವ್ರು ವೈದ್ಯಕೀಯ ಸೇವೆಗಾಗಿ ಪಡೆದಿರಲ್ಲ, ಅದನ್ನು ವೈದ್ಯೇತರ ಸೇವೆಗಾಗಿ ಪಡೆದಿರ್ತಾರೆ. ಸೊ ಇವರನ್ನು ಯಾಕೆ ಸೇರಿ ಇನ್ನೊಂದು ಪುಸ್ತಕ ಬಿಡುಗಡೆ ಮಾಡಬಾರ್ದು ಅನ್ನೋ ವಿಷಯ ಅವರದ್ದು ತಲೆಗೆ ಹೊಳೆಯುತ್ತೆ. ಅಲ್ಲದೆ ಈ ಆ, ಕರ್ನಾಟಕದ ಹೆಮ್ಮೆ ಎನ್ನಬಹುದಾದ ವೈದ್ಯರ ಬಗ್ಗೆ ಮಾಹಿತಿ ಬರೀ ಜನಸಾಮಾನ್ಯರಿಗಷ್ಟೇ ಅಲ್ಲ, ನಮ್ಮ ವೈದ್ಯ ವಿದ್ಯಾರ್ಥಿಗಳಿಗೂ ತಿಳಿದಿರ್ಬೇಕು ಅಂತ ಸ್ವಯಂ ಪದ್ಮ ಪುರಸ್ಕೃತರಾದ ಡಾಕ್ಟರ್ ಸಿ ಆರ್ ಸಿ ಅವರು ಸಮಿತಿಯಲ್ಲಿದ್ರು. ಅವರು ಬಿಡುಗಡೆ ಸಂದರ್ಭದಲ್ಲಿ ಸರಿಗೆ ಹೇಳ್ತಾರೆ, ಅದು ಕೂಡ ಅವರ ಮನಸ್ಸಲ್ಲಿ ಇಟ್ಕೋತಾರೆ. ಇದೆರಡರಿಂದ ಪ್ರೇರಿತಗೊಂಡು ವಿಕ್ರಮ್ ಪ್ರಕಾಶನವರ ಶ್ರೀ ಹರಿಮೋಡ ಅವರು, ಕುಲ್ಬರ್ಗಿ ಆ ಕಲಬುರ್ಗಿಯ ಷಡಾಕ್ಷರಿ ಸ್ವಾಮಿ ದಿಗವಾಂಕರ್ ಪ್ರಕಾಶನದವರು, ಶ್ರೀ ಎಸ್ ಎಸ್ ಹಿರೇಮಠ ಅವರು, ಇವರೆಲ್ಲ ಬೆಂಬಲಕ್ಕೆ ನಿಲ್ತಾರೆ. ಆ ಇಂದು ಲೋಕಾರ್ಪಣೆಗೊಳ್ಳುತ್ತಿರುವ ಇಂಗ್ಲಿಷ್ ಭಾಷೆಯಲ್ಲಿರುವ ಪುಸ್ತಕ ಹೀಲರ್ಸ್ ಆನರ್ಡ್, ಇದು ಇಂದು ಓದುಗರನ್ನು ತಲುಪಿದೆ ಅಂದ್ರೆ ಈ ಪುಸ್ತಕ ಬರೀ ಕನ್ನಡಿಗರಿಗಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲೂ ಓದುವಂತಾಗ್ಬೇಕು ಅನ್ನೋದು ಒಂದು ಆಶಯ. ಇದನ್ನು ಆಂಗ್ಲದ ಭಾಷೆಯಲ್ಲೂ ಅವರು ಅನುವಾದಿಸುವಂತೆ ಮಾಡಿದೆ. ಆ ಇದನ್ನು ಹೊರತರುವ ಹುಮ್ಮಸ್ಸು, ಸಾಹಸ ಇದನ್ನು ನಾ ಸೋಮೇಶ್ವರ್ ಅವರು ತೋರಿದ್ದಾರೆ. ಇದರಲ್ಲಿ ಇಪ್ಪತ್ನಾಲ್ಕು ಪದ್ಮ ಪುರಸ್ಕೃತ ವೈದ್ಯರ ಬಗ್ಗೆ ಸಮಗ್ರ, ಸಂಕ್ಷಿಪ್ತ, ಸರಿಯಾದ ಮಾಹಿತಿ ಇರುತ್ತೆ. ಇಷ್ಟು ಮಾಹಿತಿ ಕಲೆ ಹಾಕುವುದು ಸುಲಭದ ಮಾತಂತೂ ಆಗಿರಲ್ಲ. ಉದಾಹರಣೆಗೆ ಅವರು ಡಾಕ್ಟರ್ ಎಂ ಎಸ್ ನೀಲ್ಕಂಠರಾವ್ ಅಂತ ಅವರದ್ದೊಂದು, ಅವರು ಎಷ್ಟು ಹುಡುಕಿದ್ರು ಭಾವಚಿತ್ರ ಕೂಡ ಸಿಕ್ಕಲ್ಲ, ಒಂದು ಗ್ರೇನಿ ಪಿಕ್ಚರ್ ಕೂಡ ಸಿಕ್ಕಲ್ಲ. ಬೇರೆಯವರದೆಲ್ಲರದ್ದು ಭಾವಚಿತ್ರ ಇದೆ, ಇವರದಿಲ್ಲ. ಹಾಗೆ ಅವರಿಗೆ ಏನ್ ಮಾಡೋದು ಅಂತ ಗೊತ್ತಾಗದೆ ತುಂಬಾ ಕಷ್ಟಪಟ್ಟ ಮೇಲೆ, ತುಂಬಾ ಸರ್ಕಸ್ಸು ಕಸರತ್ ಮಾಡಿದ ಮೇಲೆ ಒಂದು ಚಿತ್ರ ಸಿಕ್ಕಿದೆ, ಅದನ್ನ ಅಚ್ಚಾಗಿಸಿದ್ದಾರೆ. ಅವರದ ಈ ಶ್ರದ್ಧೆ ಮತ್ತೆ ಶ್ರಮಕ್ಕೆ ನಾವು ಬೆಲೆ ಕೊಡ್ಬೇಕಾಗತ್ತೆ ಎಂದು. ಇದಕ್ಕೆ ತುಂಬಾ ಜನ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಡಾಕ್ಟರ್ ಇಂದಿರಾ ದೊಡ್ಡಬಳ್ಳಾಪುರ ಅವರು, ಡಾಕ್ಟರ್ ಶಿವನಾಥ್ ಶಿವಾನಂದ್ ಕುಪ್ಸದ್ ಅವರು, ಹಿರೇಮಠ ಅವರು, ಇವರನ್ನೆಲ್ಲ ಅವರು ಈ ಬಿಡುಗಡೆ ಸಂದರ್ಭದಲ್ಲಿ ನೆನೆದು ಕೃತಜ್ಞತೆ ಅರ್ಪಿಸ್ಬೇಕು ಅಂತ ಹೇಳಿದ್ದಾರೆ ನಂಗೆ. ಇದನ್ನು ಸಂಪಾದಿಸುವಲ್ಲಿ ಅವ್ರು ಎಷ್ಟು ಮುತುವರ್ಜಿ ವಹಿಸಿದಾರೋ, ಆನಂದ ಪಟ್ಟರು, ಅದ್ರ ನೂರು ಪಟ್ಟು ಖುಷಿ ಕನ್ನಡಿಗರಿಗೆ ಅದನ್ನು ಓದ್ತಾ ಸಿಕ್ಲಿ, ಕನ್ನಡ ಅಲ್ಲದೆ ಬೇರೆ ಭಾಷೆಯವರು ಇದನ್ನು ಓದಿ ಅರ್ಥ ಮಾಡ್ಕೊಳ್ಳಿ ಅನ್ನೋದು ಅವರ ಆಶಯ ಆಗಿದೆ. ಇನ್ನೊಂದು ಪುಸ್ತಕ ಇನ್ನೊಂದು ಪುಸ್ತಕ ಅವರದ್ದು, ಎರಡನೇ ಪುಸ್ತಕ ಸ್ಟೂಡೆಂಟ್ ವರ್ಸಸ್ ಎಕ್ಸಾಮ್ಸ್ ಅಂತ. ಆ ಇದು ಇನ್ನೊಂದು ಆಂಗ್ಲ ಭಾಷೆಯಲ್ಲಿದ್ದ ಪುಸ್ತಕ. ಆ ಇದನ್ನು ಪರಿಚಯಿಸುವ ಭಾಗ್ಯ ನನ್ ನನ್ಗೆ ಇವತ್ತು ಬಂದಿದೆ. ಆ ಇದನ್ನು ಕೂಡ ಅಚ್ಚಾಗಿಸಿದವರು ಆ, ಕಲಬುರಗಿಯ ಶ್ರೀ ಷಡಾಕ್ಷರಿ ಸ್ವಾಮಿ ದಿಂಗಾವ್ಕರ್ ಟ್ರಸ್ಟ್ನವರು, ಬೀದರ್ನ doctor S S Siddareddy foundation ಅವರು. ಇದರ ಮುಖಪುಟ ವಿನ್ಯಾಸ ಬೆಂಗಳೂರಿನ ಶ್ರೀ ಸುಧಾಕರ ದೂಬೆ ಅವರು ಮಾಡಿರ್ತಾರೆ. ಒಳಪುಟಗಳ ವಿನ್ಯಾಸವನ್ನು ಕಲಬುರಗಿಯ ವಿರಾಟ್ ಪ್ರಕಾಶನದವರ ಶ್ರೀ ರವಿಕುಮಾರ್ ಮಿಟ್ಟಾ ಮಾಡಿರ್ತಾರೆ. ಇದನ್ನು ಬೆಂಗಳೂರಿನ ಓಂ ಶಕ್ತಿ ಪ್ರಿಂಟರ್ಸ್ ಪ್ರಕಟಿಸಿರುವರು. ಇದಕ್ಕೆ ಮುನ್ನುಡಿ ಬರೆದಿರುವುದು ಬಿಜಾಪುರದ ಚಾಣಕ್ಯ ಕ್ಯಾರಿಯರ್ ಅಕಾಡೆಮಿಯ ಸಂಸ್ಥಾಪಕರಾದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳಷ್ಟು ಉತ್ತಮ ಸ್ಥಿತಿಯಲ್ಲಿರುವ ವ್ಯಕ್ತಿ ಶ್ರೀ ಎನ್ ಎಂ ಬಿರಾದರ್ ಅವರು. ಇಷ್ಟೆಲ್ಲ ನಾವು ಮಕ್ಕಳ ಬಗ್ಗೆ ಮಾತಾಡ್ತೀವಿ, ಪರೀಕ್ಷೆ ಬಗ್ಗೆ ಮಾತಾಡ್ತೀವಿ. ಯಾಕೆ ಈ ಬುಕ್ ಮುಖ್ಯ ಅನ್ಸುತ್ತೆ ಅಂದ್ರೆ, ಮಕ್ಕಳ ಮೇಲೆ ಅವ್ರು ಶಾಲೆಗೆ ಹೋಗ್ಲೇಬೇಕು. ಅದು ಕಾನೂನು ರೀತಿಯಾಗಿ ಕೂಡ ಹದ್ನಾಲ್ಕು ವರ್ಷದವರೆಗೆ ಕಂಪಲ್ಸರಿ ಎಜುಕೇಶನ್ ಅನ್ನೋದು ಸಂವಿಧಾನದಲ್ಲಿ ಬಂದಾಗಿದೆ. ಅಲ್ಲಿ ಕಲೀಲೇಬೇಕು. ಕಲ್ತದ್ ಎಷ್ಟು ಅಂತ ತಿಳಿಯಲು ಪರೀಕ್ಷೆಗಳಂತೂ ಬೇಕೇ ಬೇಕು. ಈ ಪರೀಕ್ಷೆ ಬಂದ ಕೂಡ್ಲೆ ಮಕ್ಕಳು ತತ್ತರಿಸಿ ಹೋಗ್ತಾರೆ, ಹೆದರ್ಕೋತಾರೆ ಅಂತ ನಾವು ಮನೆಯಲ್ಲೇ ಕೂರ್ಸಕ್ಕಾಗಲ್ಲ. ಬಹಳಷ್ಟು ಮಕ್ಕಳು ಪರೀಕ್ಷೆಯನ್ನು ಶಿಕ್ಷೆಯಂತೆ ಪರಿಗಣಿಸಿ ಒತ್ತಡಕ್ಕೆ ಒಳಗಾಗೋದ್ ನೋಡ್ತೀವಿ. ಖಿನ್ನತೆ, ಆತಂಕ ಅಂತ ನನ್ನ ಹತ್ರ ಪವಿತ್ರ ಹತ್ರ ಬರ್ತಿರ್ತಾರೆ. ಮೆಮೊರಿ ಪ್ರಾಬ್ಲಮ್ಸ್ ಅಂತ ಹೇಳ್ಕೊಂಡ್ ಬರ್ತಾರೆ. ಕೆಲವರು ಆತ್ಮಹತ್ಯೆಗೂ ಪ್ರಯತ್ನ ಪಟ್ಟಿದ್ದುಂಟು. ಇದೆಲ್ಲ ಗೊತ್ತಿರೋ ವಿಷಯನೇ. ಈ ರೀತಿಯ ಮಕ್ಕಳ ಕ್ಷೋಭೆಯನ್ನು ಅರ್ಥ ಮಾಡ್ಕೊಂಡು ಮನಗಂಡ್ಕೊಂಡು ಪ್ರಸಿದ್ಧ ಅವರೇ ಸ್ವತಃ ಶಿಕ್ಷಣದ ಎಜುಕೇಶನಿಸ್ಟ್ ಆಗಿರೋ ಡಾಕ್ಟರ್ ನಾ ಸೋಮೇಶ್ವರ್ ಕೂಡ ಇದ್ರ ಬಗ್ಗೆ ಒಂದು ತಾವು ಏನಾದ್ರೂ ಅದಕ್ಕೆ ಮಾಡ್ಬೇಕು ಅಂತ ಅನ್ಕೊಂಡು ಈ ಒಂದು ಬಹು ಉಪಯೋಗಿ ಪುಸ್ತಕವನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಈ ಮಕ್ಕಳ ವೃಂದಕ್ಕೆ ಮುಖ್ಯವಾಗಿ ಸಹಾಯ ಆಗ್ಬೇಕು ಅನ್ನೋದು ಆ ಅವ್ರು ಅನ್ಕೊಂಡಿರೋ ಆಶಯ. ಇದು ತುಂಬಾ ಶ್ಲಾಘನೀಯ ಕೂಡ. ಇದರಲ್ಲಿ ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಿಂದ ಪರೀಕ್ಷೆ ಪರೀಕ್ಷೆಯನ್ನು ಎದುರಿಸ್ಬೇಕು, ಗೆದ್ದು ಬರ್ಬೇಕು, ಯಾವ ರೀತಿ ಅಭ್ಯಾಸ ಮಾಡ್ಬೇಕು, ಹೇಗೆ ಮಾಡಿದ್ರೆ ಉತ್ತಮ, ಜಾಸ್ತಿ ನೆನಪಿನಲ್ಲಿ ಇಡುವಂತೆ ಹೆಂಗ್ ಓದೋದು, ಸ್ಮಾರ್ಟ್ ರೀಡಿಂಗ್ ಅಂತ ಹೇಳ್ತೀವಿ ನಾವು. ಏನ್ ಒಂದು ಓದಿದ್ರೆ ಜಾಸ್ತಿ ನೆನಪಿನಲ್ಲಿ ಇಟ್ಕೋಬಹುದು, ಯಾವ ಕಾರಣಗಳಿಂದ ವಿದ್ಯಾಭ್ಯಾಸದಲ್ಲಿ ಕೆಲವರು ಸೋಲ್ತಾರೆ, ಗಮನ ಕೇಂದ್ರೀಕರಿಸೋದು ಹೇಗೆ, ವಿದ್ಯಾರ್ಥಿಗಳ ಜ್ಞಾಪಕ ಶಕ್ತಿ ವೃದ್ಧಿಸುವಲ್ಲಿ ಆಹಾರದ ಪಾತ್ರವೇನು, ಈ ತರ ಮೂಲ ಮತ್ತೆ ಪ್ರಸ್ತುತ ಪ್ರಶ್ನೆಗಳಿಗೆ ಲೇಖಕರು ತುಂಬಾ ಸವಿಸ್ತಾರವಾಗಿ ವಿವರಿಸ್ತಾ ಹೋಗ್ತಾರೆ ಪುಸ್ತಕದಲ್ಲಿ. ಇದರಲ್ಲಿ ಇದರಲ್ಲಿ ಎರಡು ಭಾಗಗಳಿರ್ತದೆ. ಇದರ ಮೊದಲನೇ ಭಾಗದಲ್ಲಿ ಮಕ್ಕಳ ಮನಗಳ ಮೇಲೆ ಪರೀಕ್ಷೆ ಬೀರುವ ಪ್ರಭಾವ, ಮಕ್ಕಳಿಗೆ ಆಗುವ ಒತ್ತಡ, ಇನ್ನಿತರ ಭಾವನೆಗಳು, ಇದರಿಂದ ಹೊರಬರಲು ಸ್ವ ಆರೈಕೆ, ಪರಿಣಾಮಕಾರಿ ಕಲಿಕೆಯ ವಿಧಾನಗಳು, ಸಮಯದ ಪರಿಪಾಲನೆ, ಅಂಕಗಳ ಜೊತೆ ಜೊತೆಗೆ ಮಾನಸಿಕ ಸಂತುಲನ ಹೇಗೆ ಕಾಪಿಟ್ಟುಕೊಳ್ಳೋದು, ಇದರ ಬಗ್ಗೆ ತುಂಬಾ ಸುಂದರವಾಗಿ ಸಂಕ್ಷಿಪ್ತವಾಗಿ ಬರ್ತಿರ್ತಾರೆ. ಎರಡನೇ ಭಾಗದಲ್ಲಿ ಕಲಿಕಾ ಮನಸ್ಥಿತಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ತಮ್ಮಲ್ಲಿರುವ ಪೂರ್ತಿ ಕ್ಷಮತೆಯನ್ನು ಹೇಗೆ ಹೊರಗೆ ಹಾಕ್ಬೇಕು, ಇವುಗಳ ಬಗ್ಗೆ ತುಂಬಾ ಘನವಾದ ಚರ್ಚೆಗಳಿವೆ. ಮತ್ತೆ ಬರೀ ಸುಮ್ನೆ ಗಟ್ಟು ಹೊಡೆದು ಶಿಕ್ಷೆಯಂತೆ ಮಾರ್ಕ್ಸ್ ತೆಗೆಯೋದಲ್ಲ, ಕಲಿಕೆಯನ್ನು ಹೇಗೆ ಆ, ತಮ್ಮನ್ನೇ ತಾವು ಅರಿಯುಕೊಳ್ಳುವ ಒಂದು ಕ್ರಿಯೆಯಾಗಿ ಅಪ್ಕೊಂಡು ಒಪ್ಕೊಂಡು ಹೇಗೆ ಕಲಿಬೇಕು, ಇದ್ರ ಬಗ್ಗೆ ಕೂಡ ಹೇಳ್ತಾರೆ. ಇರುವ ಎಲ್ಲಾ ವಿಷಯಗಳನ್ನು ತುಂಬಾ ಘನವಾಗಿದ್ರು ತುಂಬಾ ಸಂಕ್ಷಿಪ್ತವಾಗಿ ಸರಳವಾಗಿ ಒಳ್ಳೆ ಬುಲೆಟ್ ಪಾಯಿಂಟ್ಸ್, ಅವರೇ ಒಂದು ಎಕ್ಸಾಮ್ ಕೊಟ್ಟು ಹೇಗೆ ಆನ್ಸರ್ ಪೇಪರ್ ಬರೀತಾರೋ ಹಾಗೆ ಸ್ಪಷ್ಟವಾಗಿ ಮನ ಮುಟ್ಟುತ್ತಾ, ತುಂಬಾ ಕ್ಯಾಚಿ ಸ್ಲೋಗನ್ಸ್ ನಾಣ್ಣುಡಿಗಳ ಜೊತೆಗೆ ಹಾಕಿ ಕೊಡ್ತಾರೆ ಮಕ್ಕಳಿಗೆ. ಮಕ್ಕಳಿಗೂ ಕೂಡ ಅರ್ಥ ಆಗುವಂತೆ ಗಮನ ಸೆಳೆದಿಟ್ಟುಕೊಳ್ಳುವಂತೆ ಅವ್ರು ಬರ್ತಿರುವ ಶೈಲಿ ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಒದಗಿ ಬಂದಿದೆ. ಆ ಇದು ಬರೀ ವಿದ್ಯಾರ್ಥಿಗಳೇ ಓದ್ಬೇಕಾಗಿರೋ ಪುಸ್ತಕ ಅಂತ ನನ್ಗೆ ಅನ್ಸ್ತಿಲ್ಲ. ಇದರಲ್ಲಿ ಅಮೂಲ್ಯ ಮಾಹಿತಿ ಶಿಕ್ಷಕರಿಗೂ ಇದೆ, ಪೋಷಕರಿಗೂ ಇದೆ, ಶೈಕ್ಷಣಿಕ ಅಧಿಕಾರಿಗಳಿಗೂ ಇದೆ. ಹಾಗಾಗಿ ಇದನ್ನು ಕೊಂಡು ಅವರು ಓದಿದ್ರೆ ತುಂಬಾ ಪ್ರಸ್ತುತ ಅನ್ಸುತ್ತೆ. ಪ್ರತಿ ಕಾಲೇಜ್, ಪ್ರತಿ ಶಾಲೆದು ಗ್ರಂಥಾಲಯದಲ್ಲಿ ಈ ತರದೊಂದು ಪುಸ್ತಕ ಇದ್ರೆ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ವಿದ್ಯಾರ್ಥಿಗಳನ್ನು ಮುಂತರುವಲ್ಲಿ ಅವ್ರು ತೋರಿರುವ ಆ ಮುತುವರ್ಜಿ, ಆ ಕಕ್ಕುಲತೆನೇ ಈ ಪ್ರಸ್ ಈ ಪುಸ್ತಕದ ಪ್ರತಿ ನಮ್ಗೆ ಪುಟದಲ್ಲೂ ಕಾಣಿಸ್ ಸಿಗ್ತದೆ. ಇದು ಆಂಗ್ಲ ಭಾಷೆಯಲ್ಲಿ ಅಚ್ಚಾಗಿರುವುದು ಒಂದು ವಿಶೇಷ ಸಂಗತಿ ಕೂಡ. ಯಾಕಂದ್ರೆ ಅದು ಬರೀ ಕನ್ನಡದ ಮಕ್ಕಳಿಗಲ್ಲ, ಎಲ್ಲಾ ಮಕ್ಕಳಿಗೂ ತಲುಪುವ ಒಂದು ದಾರಿದೀಪದಂತಾಗಿದೆ. ಈ ದೀಪವನ್ನು ತಮ್ಮ ಜ್ಞಾನ ಹಾಗೂ ಬುದ್ಧಿಯಿಂದ ಬೆಳಗಿರುವ ಬೆಳಗ್ಗೆ ಬೆಳಗಿರುವ ಲೇಖಕರು ಹೌದು ಇವರು, ಶಿಕ್ಷಕರು ಹೌದು, ತಜ್ಞ ವೈದ್ಯರು ಕೂಡ ಹೌದು. ಸೊ ಇವ್ರ ಕಡೆಯಿಂದ ಇನ್ನಷ್ಟು ಈ ತರ ಗ್ರಂಥ ಪುಸ್ತಕಗಳು ಹರಿದು ಬರಲಿ ಅಂತ ಆಶಿಸುತ್ತಾ ಈ ಪುಸ್ತಕವನ್ನು ಹಿಂದೆ ಕೊಂಡು ಓದಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಸಿರಿ ಕನ್ನಡಂಗಳಿಗೆ.
ಅರುಣ ಮೇಡಮ್ ಅವರಿಗೆ ಧನ್ಯವಾದಗಳು. ಡಾಕ್ಟರ್ Vasundhara Bhupathi ಅವರು ಅಧ್ಯಕ್ಷ ಅಧ್ಯಕ್ಷೀಯ ಭಾಷಣ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸಮಯ ತುಂಬಾ ಆಗೋಗಿದೆ ಈಗಾಗ್ಲೇ ಇಲ್ಲ. ಮೊಟ್ಟ ಮೊದಲು ಡಾಕ್ಟರ್ ನಾ ಸೋಮೇಶ್ವರ ಅವ್ರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ನಾನ್ ನಿನ್ನೆಯಿಂದ ಗಮನಿಸ್ಕೊಂಡ್ ಬಂದಿರೋದು ಒಂದೊಂದೇ ಪುಸ್ತಕ ಬಿಡುಗಡೆ ಆಗ್ತಿದೆ ಲೇಖಕರು ಲೇಖಕಿಯರದು. ನಂದು ನಿನ್ನೆ ಒಂದ್ ಪುಸ್ತಕ ಬಿಡುಗಡೆ ಆಯ್ತು. ಆದ್ರೆ ಮೊಟ್ಟ ಮೊದಲು ಒಟ್ಟಿಗೆ ನಾಲ್ಕು ಪುಸ್ತಕಗಳು, ಎರಡು ಇಂಗ್ಲಿಷ್ ಎರಡು ಕನ್ನಡದ ಪುಸ್ತಕಗಳು ಸೋಮೇಶ್ವರ ಅವ್ರದ್ದು ಬಿಡುಗಡೆ ಆಗ್ತಾ ಇರೋದು. ಮತ್ತೆ ಅವರಿಗೆ ಅವ್ರದ್ದು ಈಗಾಗ್ಲೇ ಎಪ್ಪತ್ತು ಕೃತಿಗಳು ಬಂದಿದೆ. ಬಹಳ ಬೇಗ ಶತಕ ಬಾರಿಸ್ಲಿ, ಹೀಗೆ ವರ್ಷಕ್ಕೆ ನಾಲ್ಕು ಎಂಟು ಬರ್ಲಿ, ಆ ಬಹಳ ಬೇಗ ನೂರನ್ನ ತಲುಪ್ಲಿ. ಯಾಕಂದ್ರೆ ನೂರು ಪುಸ್ತಕ ಬರೆದವರು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಮತ್ತೆ ಪಿ ಎಸ್ ಶಂಕರ್ ಅವರು ಇದ್ದಾರೆ. ಮತ್ತೆ ಹಾಗೆ ನಮ್ ಸಾಹಿತ್ಯದಲ್ಲಿ ಬಂದ್ರೆ ಜೋಗಿಯವರು, ವಿಶ್ವೇಶ್ವರ ಭಟ್ರು, ಅವ್ರದ್ದು ನೂರು ಪುಸ್ತಕಗಳಾಗಿದೆ. ತುಂಬಾ ಕಡಿಮೆ ಬೆರಳೆಣಿಕೆಯಷ್ಟು ಲೇಖಕರು ನೂರು ಬರೆದವರು. ಮತ್ತೆ ಹಾಗೇನೆ ಈ ಪದ್ಮ ಪ್ರಶಸ್ತಿಯ ಪುಸ್ತಕ ಇದೆಲ್ಲ, ಇದು ಇದ್ರಲ್ಲಿ ಇಪ್ಪತ್ನಾಲ್ಕು ಜನ ಪದ್ಮಶ್ರೀ ಪದ್ಮಭೂಷಣ ಪಡೆದವ್ರದ್ದಿದೆ. ಸೊ ಇದ್ರಲ್ಲಿ ನನ್ಗೆ ಅಚ್ಚರಿ ಅನಿಸ್ತು, ನಮ್ಗೆ ಐವತ್ತೆಂಟರಿಂದ ಆರಂಭ ಆಗಿದೆ ಪದ್ಮ ಪ್ರಶಸ್ತಿ. ಸೊ ಇಲ್ಲಿವರೆಗೆ ಅಂದ್ರೆ ಅರವತ್ತೇಳು ವರ್ಷಗಳಲ್ಲಿ ಕೇವಲ ಮೂರೇ ಜನ ಮಹಿಳೆಯರಿಗೆ ಬಂದಿರುವಂತಹದ್ದು. ಡಾಕ್ಟರ್ ಕಾಮಿನಿ ರಾವ್, ಪ್ರೇಮಾ ಧನ್ರಾಜ್ ಮತ್ತೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಇತ್ತೀಚೆಗೆ ಈ ವರ್ಷ ಬಂದಿದ್ದು. ಮೂರೇ ಜನ ಮಹಿಳೆಯರು ಪಡೆದಿರೋದು. ಆಮೇಲೆ ಇಬ್ಬರೇ ಆಯುರ್ವೇದ ವೈದ್ಯರಿದ್ದಾರೆ, ಡಾಕ್ಟರ್ ಎಂ ಸಿ ಮೋದಿ ಮತ್ತೆ ನರಸಿಂಹ ಉಡುಪಿ, ಉಡುಪಿಯ ನರಸಿಂಹ, ಕಟೀಲು ನರಸಿಂಹ ಉಡುಪಿ ಅಂತ ಇಬ್ಬರೇ ಆಯುರ್ವೇದ ವೈದ್ಯರಿಗೆ ಬಂದಿರೋಂತ. ಇಡೀ ವೈದ್ಯ ಲೋಕದಲ್ಲೇ ಬಂದಿರೋದು ತುಂಬಾ ಕಡಿಮೆ, ಬರೀ ಇಪ್ಪತ್ನಾಲ್ಕು ಜನಕ್ಕೆ ಅರವತ್ತೇಳು ವರ್ಷದಲ್ಲಿ ಬಂದಿರೋದು. ಅದರಲ್ಲೂ ಇನ್ನು ಮಹಿಳೆಯರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಇರುವಂತಹದ್ದು. ಆದ್ರೆ ಈಗ ವೈದ್ಯ ಲೋಕ ಹಂಗಿಲ್ಲ, ಸಾಕಷ್ಟು ನಮ್ಮ ಮಹಿಳಾ ವೈದ್ಯರಿರ್ಬೋದು, ಆಯುರ್ವೇದ ಕ್ಷೇತ್ರ ಇರ್ಬೋದು, ವಿಪುಲವಾಗಿ ಬೆಳೆದ್ ನಿಂತಿದೆ. ಮುಂದಿನ ದಿನಗಳಲ್ಲಿ ಡಾಕ್ಟರ್ ನಾ ಸೋಮೇಶ್ವರ ಅವ್ರಿಗೂ ಬರ್ಲಿ ಪದ್ಮ ಪ್ರಶಸ್ತಿ ಅಂತ ಹೇಳಿ ನಾವು ಅವರ ಅವರ ಬಗ್ಗೆ ನಾವು ಬರೆಯೋಣ ಪುಸ್ತಕವನ್ನ ಅಂತ ಹೇಳ್ತಾ, ಆಮೇಲೆ ಸ್ವಚ್ಛಮೇವ ಜಯತೆ ಆಗ್ಬೋದು, ಬನ್ನಿ ಸವ್ಯಸಾಚಿಗಳಾಗೋಣ, ಮತ್ತೆ Students Vs Exams, ಮತ್ತೆ Healers Honoured, ಇವೆಲ್ಲವೂ ನಮ್ಮ ಮನೆಗಳಲ್ಲಿ ಇರ್ಬೇಕಾದಂತ ಕೃತಿಗಳು. ಆ, ಸ್ವಚ್ಛತೆ ಬಗ್ಗೆ ನಾವು ಬರೀ ಮುಖದ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಡ್ತೀವಿ, ಪಾದಗಳ ಸ್ವಚ್ಛತೆ, ಜನನಾಂಗ ಸ್ವಚ್ಛತೆ ಬಗ್ಗೆ ಗಮನನೇ ಕೊಡಲ್ಲ. ಅದರಿಂದ ಹಿಡಿದು ಹಲವಾರು ವಿಷಯಗಳನ್ನ ಪವಿತ್ರ ಅವರು ಹೇಳಿದ್ರು ಈಗಾಗ್ಲೇ. ಸೊ ಆ ಪುಸ್ತಕ ನೀವು ಕೊಂಡ್ಕೊಳ್ಬೇಕು. ಆ, ಮತ್ತೆ ಹಾಗೆ ಅರುಣ ಅವರು ಕೂಡ ಎರಡು ಪುಸ್ತಕಗಳ ಬಗ್ಗೆ, ಇಂಗ್ಲಿಷ್ ಪುಸ್ತಕಗಳ ಬಗ್ಗೆ ಹೇಳಿದ್ರು. ಈ ಇಂತಹ ಕೃತಿಗಳ ಬಿಡುಗಡೆಗೆ ನನ್ನನ್ನು ಆಹ್ವಾನಿಸಿ ಮತ್ತೆ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಸೋಮೇಶ್ವರ ಅವ್ರಿಗೆ ಮತ್ತೆ ವಿಕ್ರಮ್ ಪ್ರಕಾಶನ ಮತ್ತೆ ಆ ಗುಲ್ಬರ್ಗಾದ ಷಡಕ್ಷರಿ ದಿಗ್ಗಾಂವ್ಕರ್ ಪ್ರಕಾಶನ ಕೂಡ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಮೂವರು ಮಾತಾಡಿದ ಮೇಲೆ ನಂದೇನೂ ಇಲ್ಲ ಮಾತಾಡೋಕೆ. ಕೃತಜ್ಞತೆಗಳನ್ನು ಸಲ್ಲಿಸೋದಷ್ಟೇ ನನ್ನ ಪಾಲಿಗೆ ಉಳಿದಿರುವಂತಹ ಕೆಲಸ. ಡಾಕ್ಟರ್ ವಸುಂಧರಾ ಭೂಪತಿಯವರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ನಾಲ್ಕು ಪುಸ್ತಕಗಳ ಬಗ್ಗೆ ಒಳ್ಳೆಯ ಮಾತನ್ನ ಆಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
K S Pavitra ಅವರು ಕನ್ನಡದ ಎರಡು ಪುಸ್ತಕಗಳನ್ನ ಕ್ರಮಬದ್ಧವಾಗಿ ಓದಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಟ್ಸ್ ಮಾಡಿಕೊಂಡು ಆ ಪುಸ್ತಕಗಳ ಆಶಯ ಏನಿದೆ, ಅಂತರಾಳ ಏನಿದೆ, ಅದನ್ನ ಬಹಳ ಸೊಗಸಾಗಿ ಸಂಕ್ಷಿಪ್ತವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಧನ್ಯವಾದಗಳು ಮೇಡಮ್. ಮತ್ತೆ ಡಾಕ್ಟರ್ ಅರುಣಾ ಅವರು, ಅರುಣಾ ಅವರು ಬಣ್ಣ ಬಣ್ಣಗಳಲ್ಲಿ ನೋಟ್ಸ್ ಮಾಡ್ಕೊಂಡಿದ್ದಾರೆ. ಅವರು ಯಾವುದು ಬಹಳ ಮುಖ್ಯ, ಯಾವುದು ಬಿಡಬಹುದು, ಹೀಗೆಲ್ಲ ಆ ಗುರ್ತು ಹಾಕೋತಾರೆ ಭಾಷಣಕಾರರು ಸಾಮಾನ್ಯವಾಗಿ. ಇದನ್ನ ಬಿಡಲೇಬಾರ್ದು ಅನ್ನೋ ಪಾಯಿಂಟ್ಗಳನ್ನ ಬೇರೆ ಇಂಕಲ್ಲಿ ಬರ್ಕೋತಾರೆ. ಹಾಗೆ ಅವರು ನೋಟ್ಸ್ ಮಾಡ್ಕೊಂಡು ಬಂದು ಎರಡೂ ಪುಸ್ತಕಗಳ ಬಗ್ಗೆ ಸೊಗಸಾದ ಒಳನೋಟ ನೀಡಿದ್ದಾರೆ. ಮೇಡಮ್, ತಮಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೇನೆ bookbrahma ಅದ್ಭುತವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ bookbrahma ಆಯೋಜಕರಿಗೆ ಹಾಗೂ ಕಾರ್ಯಕರ್ತರಿಗೆ, ನಿಮ್ಮಂಥವರು ಬೆಳಿಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಂಡು ನಮ್ಮಂತೆಲ್ಲ ಕಪ್ಪೆಗಳ ತರ ಓಡಾಡ್ತಾ ಇರ್ತೀವಿ, ನಮ್ಮನ್ನೆಲ್ಲ ಒಂದು ತಕ್ಕಡಿಲಿ ಹಾಕಿ ತೂಗೋದಿದೆಯಲ್ಲ, ಅದು ಸಣ್ಣ ಕೆಲಸ ಅಲ್ಲ, ಅದ್ಭುತವಾದ ಕೆಲಸ ತಾವು ಮಾಡ್ತಾ ಇದ್ದೀರಿ. ಎಲ್ಲ ಕಾರ್ಯಕರ್ತರಿಗೂ ಸಹ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ವಂದನಾರ್ಪಣೆ ಮತ್ತು ಇವತ್ತಿನ ಕಾರ್ಯಕ್ರಮ ಆಗಮಿಸಿರುವ ಎಲ್ಲರಿಗೂ ಗಣ್ಯರಿಗೂ ಒಂದು ಕಿರುಕಾಣಿಕೆ ಕೊಡುವುದರ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಸರ್, ನಾವು ಸೋಮೇಶ್ ಸರ್ ಎಲ್ರಿಗೂ ಹೇಳ್ಬಿಟ್ಟಿದ್ದಾರೆ ಕೃತಜ್ಞತೆ. ಬ್ರಹ್ಮದಿಂದ ಹಿಡಿದು ಅವರ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಹಾಗೂ ಕೊನೆಯದಾಗಿ ನಾನು ಇವತ್ತಿನ ಈ ಕಾರ್ಯಕ್ರಮದಿಂದ ಎಲ್ಲರಿಗೂ ನಾನು ನಮ್ಮ ಪ್ರಕಾಶನದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಮಗೂ ಕೂಡ ಧನ್ಯವಾದಗಳು.